ಮಾಡ್ತೀನಿ ಹಲೋ ಸಮೀರ್ ಕೇಳಿಸ್ತಾ ಇದೆಯಾ ನಾನು ವಾಯ್ಸ್ ತುಂಬಾ ಕ್ಲಿಯರ್ ಆಗಿ ಕೇಳಿಸ್ತದೆ ಸಮೀರ್ ಎಲ್ಲಿದ್ದೀರಿ ಕಾಣೆ ಆಗಿದ್ದೀರಾ ನೀವು ಅಂತ ಹೇಳಿ ಎಲ್ಲಾ ಕಡೆ ವರದಿಗಳು ಬರ್ತಾ ಇತ್ತು ನೀವು ನೋಡಿದೀರಾ ಈಗ ಜಾಮೀನ್ ಕೂಡ ಸಿಕ್ಕಿದೆ ನಾನು ಮಾಧ್ಯಮದಲ್ಲಿ ನೋಡಿ ನನ್ಗೂ ಗೊತ್ತಾಯ್ತು ನಾನು ಕಾಣೆ ಆಗಿದ್ದೀನಿ ಅಂತ ಓಕೆ ಸೊ ನನ್ಗೂ ಗೊತ್ತಿರ್ಲಿಲ್ಲ ನಾನು ಕಾಣೆ ಆಗಿದ್ದೀನಿ ಅಂತ ಈಗ ಮಾಧ್ಯಮದಲ್ಲಿ ನೋಡಿ ಗೊತ್ತಾಯ್ತು ಅದು ಅತ್ಯಾಚಾರಿಗಳ ಪರವಾಗಿರುವಂತಹ ಮಾಧ್ಯಮಗಳಲ್ಲಿ ನೋಡಿ ಗೊತ್ತಾಯ್ತು ನಾನು ಕಾಣೆ ಆಗಿದ್ದೀನಿ ಅಂತ ಸಮೀರ್ ಎಲ್ಲಿದ್ರಿ ನೀವು ಕಾಣೆಯಾಗಿದ್ರ ಬೆಂಗಳೂರಲ್ಲಿದ್ರಾ ಮಂಗ್ಳೂರಲ್ಲಿ ಇದ್ರ ಎಲ್ಲಿದ್ರಿ ನೀವು ಬೆಳಗ್ಗೆಯಿಂದ ಮೇಡಮ್ ನಾನು ಬೆಂಗಳೂರಲ್ಲೇ ಇದ್ದೆ ನಮ್ಮ ಚೂರ್ ಬೇಗ ಬಾ ಅಂತ ಬೆಳಗ್ಗೆ ಕರೆದ್ರು ಆಫೀಸಿಗೆ ಹೋದೆ ದ್ವಾರಕನಾಥ್ ಸಾರು ನಾನು ಆಫೀಸಿಗೆ ಹೋಗಿದ್ದೀನಿ ಇವರು ನಮ್ಮ ಹಳೆ ಮನೆ ಹತ್ರ ಹೋಗಿದ್ದಾರೆ ಅವರು ಹಾಗೂ ಮಾಧ್ಯಮದವರು ಈಗ ಪೊಲೀಸ್ನವರು ನಿಮ್ಮ ಮನೆ ಸುತ್ತಿದ್ದು ನಿಮ್ ತಾಯಿಯನ್ನು ಭೇಟಿ ಮಾಡಿದ್ದು ಎಲ್ಲವೂ ನಿಮಗೆ ಮಾಹಿತಿ ಇದೆಯಾ ಹಾ ಹೇಳ್ತಾ ಇದ್ರು ಅಲ್ಲಿ ಸುತ್ತಮುತ್ತ ಇರೋ ಹ್ಮ್ ಸೊ ಸಮೀರ್ ಕಾಣೆಯಾಗಿದ್ರು ಅನ್ನು ಸಮೀರ್ ಪದಿಗೆ ಕಾಣೆಯ ಎದ್ದಿಕೆ ಹೆದರ್ಕೊಳ್ಳಿ ಮೇಡಮ್ ಅತ್ಯಾಚಾರ ಅವರೇ ಓಪನ್ ಆಗಿ ಮಾಡಾಡ್ತಾ ಇರ್ಬೇಕಾದ್ರೆ ನಾವ್ ಯಾಕೆ ಹೆದ್ರಕೊಳೋದು ಏನಿಲ್ಲ ನಾನ್ ಅಲ್ಲಿ ವಕೀಲ್ ಆಫೀಸಲ್ಲಿ ಇದ್ದಾಗ ಇವ್ರ ಈ ಕಡೆ ಮನೆ ಕಡೆ ಬಂದವ್ರೆ ಯಾರಾದ್ರು ನಿಮ್ಮನ್ನ ಕಾಲ್ ಮಾಡಿ ಸಂಪರ್ಕ ಮಾಡೋಕೆ ಪ್ರಯತ್ನ ಮಾಡಿದ್ರಾ ಯಾವ ತರ ಏನು ಇಲ್ವಲಾ ನೀವು ಇದು ಏನ್ ನಿಮ್ಮ ವಿರೋಧ ಸುಮೋಟೋ ಕೇಸ್ ದಾಖಲಾಯ್ತು ಅದಾದ ನಂತರನೇ ನೀವು ನಾನು ತನಿಖೆಗೆ ಸಹಕರಿಸ್ತೀನಿ ನನಗ್ ಸ್ವಲ್ಪ ಸಮಯ ಬೇಕು ಅಂತ ಹೇಳಿ ಪೊಲೀಸ್ ಠಾಣೆಯಲ್ಲಿ ಅನುಮತಿಯನ್ನ ತೆಗೆದುಕೊಂಡಿದ್ರಿ ಅಂತ ಹೇಳಿ ನಿಮ್ಮ ಪರ ವಕೀಲರು ನಮ್ಗೆ ಮಾಹಿತಿಯನ್ನು ಕೊಟ್ರು ಅದನ್ನೇ ನಾನು ನಿಮಗೆ ಕೇಳ್ತಾ ಇದೀನಿ ನೀವ್ ಏನಂತ ಹೋಗಿದ್ರಿ ಕಂಟಿನ್ಯೂಸ್ಲಿ ವಕೀಲರು ನಾವು ಸಹಕರಿಸ್ತಾನೆ ಇದ್ದೀವಿ ಹ್ಮ್ ಎಲ್ಲಾ ಪಾಲಿಸ್ತಾನೆ ಇದೀವಿ ಫಿಫ್ಟೀನ್ ಡೇಸ್ ಚೂರು ಟೈಮ್ ಕೊಡಿ ನಾವು ಅದಕ್ಕೆ ಇನ್ನೂ ಚೂರು ಪ್ರಿಪೇರ್ ಆಗ್ಬೇಕು ಅಂತ ಹೇಳಿದ್ವಿ ಅವ್ರು ಪಾಪ ಟೈಮ್ ಕೊಟ್ಟಿದ್ರು ಆದ್ರೆ ಗೊತ್ತಿಲ್ಲ ಮೇಲ್ಗಡೆ ಇಂದ ಯಾರು ಏನ್ ಪ್ರೆಷರ್ ಹಾಕಿದ್ರು ಗೊತ್ತಿಲ್ಲ ಅವರು ಹಂಗಾಗಿ ಹುಡ್ಕೊಡಲ್ಲ ಬಂದಿದ್ರು ಬಟ್ ನೋ ವರೀಸ್ ಈಗೆಲ್ಲ ಓಕೆ ಅಲ್ಲ ಓಕೆ ಸರ್ ಈಗ ಜಾಮೀನು ಸಿಕ್ಕಿದೆ ನಿಮಗೆ ಹೌದು ಹೌದು ಮಾಧ್ಯಮಗಳಲ್ಲಿ ಮಾಧ್ಯಮಗಳಲ್ಲಿ ಬಂದಿದ್ದೆಲ್ಲವೂ ಸುಳ್ಳು ಅಂತ ಹೇಳ್ತಿದ್ದೀರಿ ಖಂಡಿತ ಸುಳ್ಳು ನೂರಕ್ಕೆ ನೂರು ಸುಳ್ಳು ಈಗ ಬೆಳ ಬೆಳ್ಳಂಬಳ್ಗೆನೆ ನಿಮ್ಮ ಮನೆ ಹತ್ರ ಈಗ ಪೊಲೀಸ್ನವ್ರು ಸುಳ್ದಾಡ್ತಾ ಇದ್ರು ಮಾಧ್ಯಮದವ್ರು ಸುಳ್ದಾಡ್ತಾ ಇದ್ರು ಅಲ್ಲೇ ಇಟ್ಬಿಟ್ಟಿದ್ರು ಬೆಳಗ್ಗೆಯಿಂದ ನಿಮ್ಮ ತಾಯಿ ಅವ್ರು ಮನೇಲಿದ್ರು ಅಂತ ನಮಗ್ ಗೊತ್ತಾಯ್ತು ಅವರೇ ಪೊಲೀಸ್ನವರ್ಗೆ ನಿಮ್ಮ ಮನೆ ಎಲ್ಲಾ ಅಂತ ಹೇಳಿ ನೀವು ಪ್ಯಾನಿಕ್ ಆಗಿದ್ರ ನಿಮ್ ತಾಯಿ ಆಬಿಯಸ್ಲಿ ಹಂಗೆಲ್ಲಾ ಮತ್ತೆ ಮನೆ ಮುಂದೆ ಮುಂದೆಲ್ಲಾ ಬಂದ್ರೆ ಅವ್ರ ಪ್ಯಾನಿಕ್ ಆಗೇ ಆಗಿರ್ತಾರ ಓಕೆ ಹಾ ಫೋನ್ ಕಾಲ್ ಅಲ್ಲಿ ಮಾತಾಡೋದ್ ನೋಡಿನೇ ನಂಗ ಅರ್ಥ ಆಯ್ತು ಚೂರ್ ಪ್ಯಾನಿಕ್ ಆಗಿದಾರೆ ಅಂತ ಹಾ ಅಂಡ್ ಇನ್ನು ಈ ಮಾಧ್ಯಮಗಳಲ್ಲಿ ಅದು ಅತ್ಯಾಚಾರಗಳ ಪರವಾಗಿರುವಂತಹ ಈ ಮಾಧ್ಯಮಗಳು ಒಂದಕ್ಕೆ ನೂರ್ ಮಾತಾಡೋದ ನೋಡಿ ಅವ್ರಗ್ ಅನುಮತಿಯನ್ನ ಪಡೆದುಕೊಂಡಾಗಿದ್ದಾಗಿನೂ ಕೂಡ ಪೊಲೀಸರು ಮನೆ ಮುಂದೆ ಬಂದದ್ದು ಮತ್ತು ಮಾಧ್ಯಮಗಳು ಈ ಕಾರಣದಿಂದ ನಿಮ್ ತಾಯಿ ಭಯಗೊಂಡಿದ್ದು ಅಂತ ಹೇಳ್ತೀರಿ ಹೌದು ಮೇಡಮ್ ಹೌದು ಓಕೆ ಈಗ ನೀವ್ ಇದನ್ನ ಪಡ್ಕೊಂಡಿದ್ದಾಗಿನೂ ಕೂಡ ಪೊಲೀಸರು ಮನೆ ಮುಂದೆ ಬಂದು ಈ ತರದೊಂದು ಸೀನ್ ಕ್ರಿಯೇಟ್ ಮಾಡಿದಾರೆ ಇವತ್ತು ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಏನಿದೆ ಸಮೀರ್ ಈಗ ನೋಡ್ಬೇಕು ಮೇಡಮ್ ಲಾಯರ್ ಜೊತೆ ವಿಚಾರಿಸಬೇಕು ನೀವು ಏನ್ ಮಾಡ್ಬೋದು ಅದಕ್ಕೆ ಅಂತ ಓಕೆ ಅವ್ರೇನ್ ಹೇಳ್ತಾರೋ ಮೂವ್ ಮಾಡ್ತೀವಿ ಓಕೆ ಸಮೀರ್ ಥ್ಯಾಂಕ್ ಯು